ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನೀನಾದೆನ ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಒಂದು ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ವೈಶು ಹತ್ರ ಅಮ್ಮ ಶಕುಂತಲ ಅವರು, ಮಗಳೇ ನಿನಗೆ ಹೆಲ್ಪ್ ಮಾಡಿದ್ದು ಯಾರು, ಅವ್ರ ಜೊತೆ ನಾನು ಮಾತಾಡಬೇಕು, ಸ್ವಲ್ಪ ಫೋನ್ ಕೊಡು ಅವರಿಗೆ ಅಂತ ಹೇಳಿದಾಗ ವೈಶು ಸರಿ ಅಮ್ಮ ಅಂತ ಹೇಳಿ ವಿಕ್ರಮ್ಗೆ ಫೋನನ್ನು ಕೊಡ್ತಾಳೆ. ನಂತರ ವಿಕ್ರಮ್ ಶಕುಂತಲ ಅವ್ರ ಹತ್ರ ಹೇಳಿ ಅಮ್ಮ ಅಂತ ಹೇಳಿದಾಗ ಶಕುಂತಲ ಅವರಿಗೆ ತುಂಬಾ ಖುಷಿಯಾಗುತ್ತೆ. ಇದು ಯಾರಪ್ಪ, ಎಂಥ ಸಂಸ್ಕಾರ, ನಾನು ಯಾರಂತಲೇ ಗೊತ್ತಿಲ್ಲ, ಆದರೂ ನೀನು ಅಮ್ಮ ಅಂತ ಹೇಳಿ ಕರಿತಿದ್ಯಲ್ಲಪ್ಪ, ನನಗೆ ತುಂಬಾ ಖುಷಿ ಆಯಿತು ಅಂತ ಹೇಳಿ ಶಕುಂತಲ ಅವರು ವಿಕ್ರಮ್ನ ಹತ್ರ ಮತ್ತೆ ಹೇಳ್ತಾರೆ, ನೀನು ನನ್ನ ಮಗಳಿಗೆ ತುಂಬಾ ಹೆಲ್ಪ್ ಮಾಡಿದ್ಯಾ, ಅದು ಯಾವುದೋ ನಿರ್ಜನ ಪ್ರದೇಶವಂತೆ, ಆದರೆ ಆ ದೇವರೇ ನಿನ್ನನ್ನು ನಿನ್ನ ರೂಪದಲ್ಲಿ ಅಲ್ಲಿ ಬಂದು ನನ್ನ ಮಗಳಿಗೆ ಸಹಾಯ ಮಾಡಿರಬೇಕು, ತುಂಬ thanks ಕಣಪ್ಪ ಅಂತ ಹೇಳಿದಾಗ ವಿಕ್ರಮ್ ಆಯ್ತು ಸರಿ ಅಮ್ಮ ಅಂತ ಹೇಳ್ತಾನೆ. ನಂತರ ಶಕುಂತಲ ಅವರು ನಿನ್ನ ಹೆಸರೇನಪ್ಪ ಅಂತ ಕೇಳಿದಾಗ ವಿಕ್ರಮ್, ನನ್ನ ಹೆಸರು ವಿಕ್ರಮ್ ಅಂತ ಅಂತ ಹೇಳ್ತಾನೆ. ಆದರೆ ಶಕುಂತಲ ಅವರಿಗೆ ನೆಟ್ವರ್ಕ್ ಪ್ರಾಬ್ಲಮ್ ಉಂಟಾಗಿ ಏನು ಹೇಳ್ದ ಅಂತಲೇ ಕೇಳಿಸದೆ ಹೆಲೋ ಹೆಲೋ ಅಂತ ಹೇಳಿ ಕಾಲ್ ಕಟ್ಟಾಗತ್ತೆ. ಆಮೇಲೆ ಶಕುಂತಲ ಅವರು ಮತ್ತೆ ವೈಶುಗೆ ಕಾಲ್ ಮಾಡಿ, ವೈಶು ಅವನಿಗೆ ಇನ್ನೊಂದ್ಸಲ ನನ್ನ ಕಡೆಯಿಂದ thanks ಹೇಳಿಬಿಡು ಆಯಿತಾ, ಹಾಗೆ ಜಾಗೃತಿಯಾಗಿ ಕಾಲೇಜ್ಗೆ ಹೋಗು ಅಂತ ಹೇಳಿ ವೈಶು ಅಮ್ಮ ಕಾಲನ್ನು ಕಟ್ ಮಾಡ್ತಾರೆ. ನಂತರ ಅವರು ಯಾರು ಹೆತ್ತ ಮಗನೋ ಏನೋ, ಆದರೆ ಎಂತಹ ಸಂಸ್ಕಾರ ಕೊಟ್ಟಿದ್ದಾರೆ, ಇಂಥ ಕಾಲದಲ್ಲಿ ಇಂಥ ಸಂಸ್ಕಾರ ಸಿಗುವುದು ತುಂಬಾ ಅಪರೂಪವಾಗಿದೆ. ಒಂದು ಹೆಣ್ಣು ಮಗುವಿಗೆ ಅವನು ಹೆಲ್ಪ್ ಮಾಡಿದ್ದಾನಂತ ಹೇಳಿದರೆ ಅವನು ನಿಜವಾಗ್ಲೂ ತುಂಬ ಒಳ್ಳೆಯವನೇ ಆಗಿರಬೇಕು, ಅವನ ಅಪ್ಪ ಅಮ್ಮ ನಿಜವಾಗ್ಲೂ ಪುಣ್ಯ ಮಾಡಿರಬೇಕು. ಏನೇ ಆಗಲಿ ದೇವರೇ ಆ ಹುಡುಗನ್ನ ಚೆನ್ನಾಗಿಟ್ಟಿರಪ್ಪ, ಆ ಹುಡುಗ ಚೆನ್ನಾಗಿರ್ಬೇಕು ಅಂತ ಹೇಳಿ ಶಕುಂತಲ ಅವರು ದೇವ್ರ ಹತ್ರ ಬೇಡ್ಕೊಳ್ತಾರೆ. ನಂತರ ವಿಕ್ರಮ್ ಅಲ್ಲಿಂದ ಡೈರೆಕ್ಟಾಗಿ ಬೋಟ್ ಇರೋ ಜಾಗಕ್ಕೆ ಹೋಗ್ತಾನೆ. ನಂತರ ಅಲ್ಲಿಗೆ ಅವನ ತಮ್ಮಂದ್ರು ಕೂಡ ಬಂದಿರ್ತಾರೆ. ಈ ಕಡೆ ವಿಶ್ವ ದೇವಕಿಯವ್ರ ಮನೆಯವ್ರ ಹತ್ರ ಒಂದು ಕಂಪ್ಲೇಂಟ್ ಕೊಡಿ ನೀವು, ನಾನು ಆ ವಿಕ್ರಮ್ನ ಒಳಗೆ ಹಾಕ್ತೀನಿ ಅಂತ ಹೇಳಿದಾಗ ದೇವಕಿ ಇವನ್ ಸುದ್ದಿ ನನಗೆ ಯಾಕೆ ಬೇಕಪ್ಪ, ಅವನ ಆ ರೌಡಿ ಹೆಸರಲ್ಲಿ ನಾನೇನಾದರೂ ಕಂಪ್ಲೇಂಟ್ ಕೊಟ್ಟರೆ ಅಷ್ಟೇ, ಮತ್ತೆ ನನಗೆ ಉಳಿಗಾಲನೇ ಇಲ್ಲ, ಹೇಗಾದರೂ ಮಾಡಿ ಈ ಅಡಪ್ಪ ವೇದನೆ ಕಂಪ್ಲೇಂಟ್ ಕೊಡುವಾಗ ಮಾಡಬೇಕು ಅಂತ ಹೇಳಿ, ಏ ಕರ್ಮದವಳೆ ನೀನೇ ಅವನ ವಿರುದ್ಧ ಒಂದು ಕಂಪ್ಲೇಂಟ್ ಬರ್ಕೊಡು ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಸರ್ ಬೇಡ, ನಮಗೆ ವಿಕ್ರಮಿಂದ ಯಾವುದೇ ಪ್ರಾಬ್ಲಮ್ ಆಗಿಲ್ಲ, ಹಾಗೆ ಆ ವಿಕ್ರಮ್ ಕೂಡ ತುಂಬ ಒಳ್ಳೆಯವನೇ ಅಂತ ಹೇಳಿದಾಗ ವಿಶ್ವನಿಗೆ ತುಂಬಾ ಕೋಪ ಬರುತ್ತೆ. ನಂತರ ವೇದ ಪಪ್ಪನೂ ಕೂಡ ಹೇಳ್ತಾರೆ, ಹೌದು ಸರ್, ಆ ವಿಕ್ರಮಿಂದ ನಮಗೆ ಯಾವುದೇ ಸಮಸ್ಯೆ ಆಗಲೇ ಇಲ್ಲ, ಅವನು ನಮಗೆ ಇಲ್ಲಿ ತೊಂದರೆ ಕೊಡೋದಕ್ಕೆ ಬಂದಿದ್ದೇ ಅಲ್ಲ ಅಂತ ಹೇಳಿದಾಗ ದೇವಕಿ ಹೇಳ್ತಾಳೆ, ಹೌದು ಚಂದ ಹೇಳಿದ್ರಿ, ಅವನು ನಿಮಗೆ ತೊಂದರೆ ಕೊಡಲಿಕ್ಕೆ ಬಂದಿದ್ದಲ್ಲ, ನನಗೆ ತೊಂದರೆ ಕೊಡಲಿಕ್ಕೆ ಬಂದಿದ್ದು, ನಿಮಗೆ ಹಣ ಕೊಟ್ಟಿದ್ದಕ್ಕೆ ನಾನು ಪಶ್ಚಾತ್ತಾಪನ ಪಡಬೇಕು, ಅದರ ಪ್ರತಿಫಲವಾಗಿ ನೀವು ರೌಡಿನ ಕರೆಸಿ ನನಗೆ ಹೆದರಿಸಿದ್ದೀರಾ ಅಲ್ವಾ, ಇವಾಗ ನಾನು ಕೊಟ್ಟ ಹಣಕ್ಕೆ ಜವಾಬ್ದಾರಿ ಯಾರು, ನನಗೆ ಹಣನ ಇವಾಗ ಯಾರು ಕೊಡ್ತಾರೆ, ನೀವಂತೂ ಸದ್ಯದಲ್ಲಿ ತೀರಿಸುವ ಯಾವ ಲಕ್ಷಣನೂ ನನಗೆ ಕಾಣ್ತಾ ಇಲ್ಲ, ನಾನು ಎಂತ ಮಾಡಲಿ ದೇವರೇ ಅಂತ ಹೇಳಿ ದೇವಕಿ ತಲೆ ಮೇಲೆ ಕೈ ಇಟ್ಕೊಳ್ತಾರೆ. ಆವಾಗ ವಿಶ್ವ ಹೇಳ್ತಾನೆ, ನಿಮ್ಗೆ ಎಷ್ಟು ಹಣ ಕೊಡಬೇಕು ವೇದವರು, ಆ ಹಣನ ನಾನೇ ತೀರಿಸ್ತೀನಿ ಹೇಳಿ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಬೇಡ ಸರ್, ನಮ್ಮ ಸಾಲನ ನಾವೇ ತೀರಿಸ್ತೀವಿ ಅಂತ ಹೇಳಿದಾಗ ವೇದ ಪಪ್ಪನೂ ಕೂಡ ಹಾಗೆ ಹೇಳ್ತಾರೆ. ನಂತರ ವಿಶ್ವ ಸರಿ ಹಾಗಾದ್ರೆ ಆ ವಿಕ್ರಮ್ನಿಂದ ಮತ್ತೇನಾದರೂ ಸಮಸ್ಯೆ ಆದರೆ ನನಗೆ ಒಂದು ಕಾಲ್ ಮಾಡಿ ಆಯ್ತಲ್ಲ, ಬರ್ತೀನಿ ಅಂತ ಹೇಳಿ ಅಲ್ಲಿಂದ. ಆದರೆ ವಿಶ್ವನಿಗೆ ವಿಕ್ರಮ್ ಮೇಲೆ ಕೋಪ ಇನ್ನೂ ಕೂಡ ಜಾಸ್ತಿ ಆಗುತ್ತೆ. ಹೇಗಾದರೂ ಮಾಡಿ ಈ ವಿಕ್ರಮ್ನ ನಾನು ಅರೆಸ್ಟ್ ಮಾಡಲೇಬೇಕು ಅಂತ ಹೇಳಿ ವಿಕ್ರಮ್ನ ಹುಡ್ಕೊಂಡು ವಿಕ್ರಮ್ ಹಡ್ಗಿನ ಹತ್ರ ಇರುವಾಗ ಅಲ್ಲಿಗೆ ಬರ್ತಾನೆ. ಬಂದು ವಿಕ್ರಮ್ಗೆ ಹೇಳ್ತಾನೆ, ನಾನು ನಿನಗೆ ಎಷ್ಟು ಸಲ ವಾರ್ನ್ ಮಾಡಿದ್ದೀನಿ, ಆದರೂ ಕೂಡ ನಿನಗೆ ಸ್ವಲ್ಪನೂ ಬುದ್ಧಿನೇ ಬಂದಿಲ್ಲ ಅಲ್ವಾ? ವೇದ ಹಾಗೆ ದೇವಕಿಯವ್ರ ಮನೆಗೆ ಹೋಗಿ ಅವರಿಗೆ ರಗಳೆ ಕೊಡಬೇಡ ಅಂತ ಹೇಳಿ ನಿನಗೆ ಎಷ್ಟು ಸಲ ಹೇಳಿದ್ದೀನಿ, ಆದರೂ ಕೂಡ ದೇವಕಿಗೆ ಹೋಗಿ ಆವಾಜ್ ಹಾಕಿ ಬಂದಿದ್ಯಲ್ಲ, ನಿನಗೆ ಹೇಳಿದ್ದೆ ನಮ್ಮ ಅರ್ಥನೇ ಆಗುದಿಲ್ವಾ, ಕನ್ನಡ ಭಾಷೆ ಬರುದಿಲ್ವಾ ನಿನಗೆ ಅಂತ ವಿಶ್ವ ಹೇಳಿದಾಗ ವಿಕ್ರಮ್ ನಗಾಡ್ತೆ, ಅಯ್ಯೋ ನಿನಗೆ ಯಾಕೆ ಮಾರಾಯ ಹೇಳಿದ್ದೆ ಅರ್ಥ ಆಗುದಿಲ್ಲ, ನಾನು ಏನು ಬೇಕಿದ್ರು ಮಾಡ್ತೀನಿ, ಅದಕ್ಕೆ ಹೇಳಿಕ್ಕೆ ನೀನು ಯಾರು ಅಂತ ಹೇಳಿದಾಗ ವಿಶ್ವ ಹೇಳ್ತಾನೆ, ನಾನು ಯಾರ, ನಾನು ಏನು ಯಾರು ಅಂತ ಹೇಳಿ ನಿನಗೆ ತೋರಿಸ್ತೀನಿ, ನಿನ್ನನ್ನು ಅರೆಸ್ಟ್ ಮಾಡಲಿಕ್ಕೆ ಬಂದಿದ್ದು ಇವಾಗ ನಾನು ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಓ ಅರೆಸ್ಟ್ ಮಾಡ್ತೀಯಾ, ನನ್ನನ್ನು ಅರೆಸ್ಟ್ ಮಾಡಲಿಕ್ಕೆ ನಿನಗೆ ವಾರಂಟ್ ಏನಾದರೂ ಇದೆಯಾ ಅಂತ ಕೇಳಿದಾಗ ಎಲ್ಲ ತರ್ತೀನಿ, ನನ್ನ ಮನೆಯವರೇ ನಿನ್ನ ವಿರುದ್ಧ ಸಾಕ್ಷಿ ಹೇಳುವಾಗ ಮಾಡ್ತೀನಿ ಅಂತ ಹೇಳಿದಾಗ ವಿಕ್ರಮ್ಗೆ ಕೋಪ ಬಂದು, ಏನೋ ಮನೆಯವರನ್ನೇ ನನ್ನ ವಿರುದ್ಧ ಸಾಕ್ಷಿ ಹೇಳ್ತೀಯಾ, ಅದು ಆಗತ್ತಾ ನಿನ್ನ ಹತ್ರ, ನಿಮ್ಮ ಮನೆಯಲ್ಲಿ ಹೇಳು, ನಾನೇ ಬಂದು ಹೇಳ್ತೀನಿ ಬೇಕಾದ್ರೆ ಅಂತ ಹೇಳಿದಾಗ ವಿಶ್ವ ಹೇಳ್ತಾನೆ, ಏನು ಪೊಲೀಸ್ ಅವ್ರ ಮನೆಗೆ ಬರ್ತೀಯಾ, ಎಷ್ಟು ಧೈರ್ಯ ನಿನಗೆ ಅಂತ ಹೇಳಿ ಕೈಯನ್ನು ಎತ್ತಾನೆ. ಆವಾಗ ವಿಕ್ರಮ್ ಹೇಳ್ತಾನೆ, ಏನೋ ನಿನ್ನ ತಾಕತ್ತು ಏನಂತ ಹೇಳಿ ತೋರಿಸ್ತೀಯಾ, ಹಾಗಾದರೆ ನಾನು ಯಾರು ಅಂತಲೂ ನಿನಗೆ ಕೂಡ ತೋರಿಸ್ತೀನಿ, ಬಿಚ್ಚೋ ಯೂನಿಫಾರ್ಮ್ ಹಾಕೊಂಡಾಗ ಕೈ ಎತ್ತಲಿಕ್ಕೆ ನನಗೆ ಮನಸ್ಸು ಬರೋದಿಲ್ಲ, ಯಾಕಂದರೆ ನಾನು ಕಾನೂನಿಗೆ ರೆಸ್ಪೆಕ್ಟ್ ಕೊಡ್ತೀನಿ, ಹಾಗಾಗಿ ಫಸ್ಟ್ ಯೂನಿಫಾರ್ಮ್ ಬಿಚ್ಚು, ಆಮೇಲೆ ನಾನು ಏನು ಅಂತ ಹೇಳಿ ತೋರಿಸ್ತೀನಿ, ಸ್ಪಾಟಲ್ಲೇ ಬಿದ್ದು ಸ್ಪಾಟ್ ಔಟ್ ಆಗಬೇಕು ಹಾಗೆ ಮಾಡ್ತೀನಿ ಅಂತ ಹೇಳಿದಾಗ ವಿಶ್ವ ಯೂನಿಫಾರ್ಮನ್ನು ತೆಗೆದು ಸೈಡಿಗಿಟ್ಟು ವಿಕ್ರಮ್ ಕಾಲರ್ ಪಟ್ಟಿ ಹಿಡಿದು ಏಯ್ ಅಂತ ಹೇಳ್ತಾನೆ. ನಂತರ ವಿಕ್ರಮ್ ಕೂಡ ವಿಶ್ವನ ಕಾಲರ್ ಪಟ್ಟಿ ಹಿಡಿದು ಇಬ್ಬರು ಕೂಡ ಕೋಪದಲ್ಲೇ ಇರ್ತಾರೆ. ವಿಶ್ವ ಕೂಡ ವಿಕ್ರಮ್ ತನಗೆ ಹೊಡಿಬೇಕು, ನಾನು ಅವನ್ನ ಅರೆಸ್ಟ್ ಮಾಡಲಿಕ್ಕೆ ಇದೇ ಒಂದು ನನಗೆ ಕಾರಣ ಸಿಗುತ್ತೆ ಅಂತ ಅಂದ್ಕೊಂಡು ಮನಸ್ಸಲ್ಲೇ ಸ್ಕೆಚ್ ಹಾಕ್ಕೊಂಡೆ ಬಂದು ವಿಕ್ರಮ್ನ ಹತ್ರ ಜಗಳ ಮಾಡಿರ್ತಾನೆ. ವಿಕ್ರಮ್ ಕೂಡ ಕೋಪಕ್ಕೆ ಒಳಗಾಗಿ ವಿಶ್ವನ ತಲೆ ಕಾಲರ್ ಪಟ್ಟಿಯನ್ನು ಹಿಡಿದಿರ್ತಾನೆ. ಮುಂದೆ ಏನಾಗುತ್ತೆ, ವಿಶ್ವ ವಿಕ್ರಮ್ನ ಅರೆಸ್ಟ್ ಮಾಡ್ತಾನ ಅಂತ ಹೇಳಿ.